ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಲೋಕವೊಂದನೆಂದಡೆ ತಾನೊಂದನೆನಬೇಡ, ಮತ್ತಾರೇನಂದಡೆಯು ತನ್ನನೆಂದರೆನಬೇಡ. ಅದೆಂತೆಂದೊಡೆ ನಾಹಂ ಲೋಕೆ ನ ಲೋಕೋಹಂ ಲೋಕನಿಂದಾ ಕುತೋ ಮಮ ಇತಿ ನಿಶ್ಚಯದ್ಭಾವಃ ಶಿವಜ್ಞಾನೀತಿ ಕಥ್ಯತೆ. ಇಂತೆಂದುದಾಗಿ ಇದನರಿದು ಭೈತ್ರಕ್ಕೆ ಬೆಂಗುಂಡನಿಕ್ಕಿದಂತಿರಬೇಕು ಹಿರಿಯರು ಗುಹೇಶ್ವರ. ಈ ವಚನದ ಸಾರ ಹೀಗಿದೆ. ಶಿವಜ್ಞಾನಿ ಎನ್ನಿಸಿಕೊಳ್ಳುವವನು ಯಾರು ಏನೇ ಅಂದರೂ ಅದಕ್ಕೆ ಪ್ರತಿಯಾಡದಿರಬೇಕು. ಮಾತಿಗೆ ಮಾತು ಬೆಳೆಸುವುದು ಸರಿಯಾದ ಕ್ರಮವಲ್ಲ. ನಾನು ಲೋಕದಲ್ಲಿ ಇಲ್ಲ, ಲೋಕವು ನಾನಲ್ಲವೆಂದಾದರೆ ನನ್ನಿಂದ ಲೋಕನಿಂದೆ ಎಲ್ಲಿಯದು ಎಂಬ ಭಾವ ಗಟ್ಟಿಗೊಂಡವನು ಶಿವಜ್ಞಾನಿ. ಲಂಗರು ಹಾಕಿದ ಹಡಗು ಗಾಳಿಗೆ ಅತ್ತಿತ್ತ ಅಲುಗಾಡದೆ ಸ್ಥಿರವಾಗಿರುವಂತೆ ಜ್ಞಾನಿಗಳಾದವರು ಸ್ಥಿತಪ್ರಜ್ಞರಾಗಿರಬೇಕು, ಆಗಿರುವರು ಎಂಬ ಅಲ್ಲಮ ಪ್ರಭುಗಳ ಸ್ಪಷ್ಟ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಪ್ರೀತಿ ಮಮತೆ ಹಂಚುವ ಹೃದಯಗಳು ತುಂಬ ವಿರಳ. ಅಂತಹ ಜೀವಗಳು ನಮಗೆ ಸಿಕ್ಕಾಗ ಗೌರವಿಸಿ. ನಮ್ಮ ಹೃದಯದಲ್ಲೂ ಪ್ರೀತಿ ಎಂಬ ಜ್ಯೋತಿ ಬೆಳಗಬೇಕು. ಪ್ರಾರ್ಥನೆಗೂ ಯಾಚನೆಗೂ ವ್ಯತ್ಯಾಸವಿದೆ. ಪ್ರಾರ್ಥನೆಯ ಹಿಂದೆ ಶುದ್ಧ ಮನಸ್ಸು ಮತ್ತು ವಿಶ್ವಾಸಗಳಿರುತ್ತವೆ. ಯಾಚನೆ ಒಂದು ವಿನಂತಿಯಷ್ಟೇ. ಯಾಚಿಸುವುದಕ್ಕಿಂತ ನಂಬಿಕೆಯಿಂದ ಪ್ರಾರ್ಥಿಸೋಣ. ಶರಣು ಶರಣಾರ್ಥಿಗಳು.